ಎಲ್ಲ ಮೋಸವೇ ಅಲ್ಲ.
ಆ ಆ
ದಿವಸ ಹೀಗೆ ಆದ್ರೆ ಯಾವತ್ತೂ ಮೋಸ ಆಗುದಿಲ್ಲ.
ಅಲ್ಲ.
ಏನ್ ಮಾಡುವ ಹೇಳಿ ಸ್ವಾಮಿ?
ಹ್ಮ್ ಓ ಹ್ಮ್ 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 ಹ್ಮ್
ಮೋಸ ಎಲ್ಲಿಲ್ಲ ಹೇಳಿ? ಹಳ್ಳಿಯಲ್ಲಿ ಮಾತ್ರ ಮೋಸವಾ? ಪೇಟೆಯಲ್ಲಿ ಮೋಸ ಇಲ್ವಾ? ಪ್ರಪಂಚವೇ ಮೋಸ.
ಹೌದಪ್ಪ.
ನಾವು ಬದುಕಬೇಕಾ?
ಆ
ಮನುಷ್ಯ ಬುದ್ಧಿವಂತನಾಗಿರ್ಬೇಕು ಅಲ್ವಾ?
ಖಂಡಿತ ಹೌದು. ಹೌದಪ್ಪ.
ವಿದ್ಯೆ ಬೇಡ ಅಂತಲ್ಲ, ವಿದ್ಯೆ ಬೇಕು, ಅದರಲ್ಲಿ ಬುದ್ಧಿವಂತಿಕೆ ಬೇಕು.
ಹ್ಮ್ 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 ಹ್ಮ್
ಬುದ್ಧಿವಂತಿಕೆ ಇದ್ರೆ ಮನುಷ್ಯ ಹೇಗೆ ಬೇಕಾದ್ರೆ ಬದುಕ್ತಾನೆ.
ಖಂಡಿತ ಖಂಡಿತ.
ಉದಾಹರಣೆ ಬೇರೆ ಬೇಡ, ನಿಮ್ಮನ್ನು ತಗೊಳ್ತೇನೆ ನಾನು.
ಹ್ಮ್ ಏನಪ್ಪ ಏನಪ್ಪ?
ಬುದ್ಧಿವಂತಿಕೆ ಒಂದು ಅಲ್ಲದೆ ಇದ್ರೆ ನೀವು ಈ ಕ್ಷೇತ್ರಕ್ಕೆ ಬರ್ತಿದ್ರ?
ಹ್ಮ್ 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 ಹ್ಮ್
ಉದಾಹರಣೆಗೆ ನಿಮಗೆ ಹಣ ಮಾಡುವ ಉದ್ದೇಶ ಅಂತ ಆದ್ರೆ ಇದು ಬೇಕಿತ್ತಾ?
ಹ್ಮ್ ಹ್ಮ್ ಹ್ಮ್
ದಿವಸಕ್ಕೆ 2 ಗಣಹೋಮ ಮಾಡ್ರೆ ಸರ್ 10,000 ಒಳಗೆ ಬಿತ್ತಂತೆ ಲೆಕ್ಕ.
ಹ್ಮ್ ಹ್ಮ್
ಆದ್ರೂ ಇದಕ್ಕೆ ಯಾಕೆ ಬಂದ್ರು ನೀವು?
ಯಾಕೆ?
ಬರೀ ಹಣ ಮಾತ್ರ ಅಲ್ಲ, ಜನವೂ ಬೇಕು ಎನ್ನುವ ಕಾರಣಕ್ಕಾಗಿ ಬಂದ್ರಿ ಅಲ್ವಾ?
ಹ್ಮ್ ಹ್ಮ್ ಹೌದಪ್ಪ ಹೌದಪ್ಪ.
ನಿಮ್ಮ ಬುದ್ಧಿವಂತಿಕೆ ಹೊರಗೆ ಹಾಕ್ಲಿಕ್ಕೆ ಮತ್ತೆ ನಿಮ್ಗೆ ಅಗತ್ಯ ಉಂಟಾ?
ಹ್ಮ್ ಹ್ಮ್
ಪಾಪ ನಿಮ್ ನೋಡ್ರೆ ಬಹಳ ಬೇಸರ ಆಗ್ತದೆ.
ಹ್ಮ್
ಆ ಕಾಲ್ ಪೆಟ್ಟು ಮಾಡ್ಕೊಂಡು, ಆ ಕಾಲು ಎಳ್ಕೊಂಡು, ಇಬ್ಬಿಬ್ಬರ ಹೆಗಲ ಕೈ ಹಾಕೊಂಡು ಬಂದು ಕೂತ್ಕೊಂಡು ಯಾಕೆ ಬಂದ್ರು ನೀವು?
ಬೇರೆಯವರಿಗೂ ಉಪದ್ರ ಕೊಟ್ಟು
ಹಣಕ್ಕಾಗಿ ಬಂದ?
ಹ್ಮ್ ಅಂದ್ರೆ
ಅದ್ರ ಅಗತ್ಯ ನಿಮಗೆ ಉಂಟಾ? ಬರೀ ಬಡ್ಡಿ ಬಂದ್ರೆ ಸಾಕು ನಿಮಗೆ, ಜೀವನ ಹೋಗ್ತದೆ. ನನಗೆ ಗೊತ್ತುಂಟದು, ನೀ ಹೇಳುದು ಬೇಡ.
ಹ್ಮ್
ಎಲ್ಲೆಲ್ಲಿ ಇಟ್ಟಿದ್ರೆ ಹೇಳೋದು ಹೇಳ್ತದೆ ಬೇಕಾದ್ರೆ. ಆದ್ರೂ ಯಾಕೆ ಬಂದ್ರಿ?
ಹ್ಮ್
ನಿಮ್ಮ ಬುದ್ಧಿಗೆ ಅಂತ ಹೊರಗೆ ಹಾಕ್ಬೇಕು ಅಂತ.
ಹಾಗೆ ಹಾ ಹ್ಮ್ ಹ್ಮ್
ತಪ್ಪಲ್ಲ ಸ್ವಾಮಿ, ಅದು ಬೇಕದು. ಇನ್ನು ಹೇಳ್ತೇನೆ, ಈಗ ಪ್ರಾಣಿಯ ದೊಡ್ಡ ಪ್ರಾಣಿ ಯಾವುದು?
ಆನೆ.
ಆನೆ ಹೌದಾ?
ಹೌದಪ್ಪ.
ಸಣ್ಣ ಜಂತು ಅಂದ್ರೆ ಇರುವೆ.
ಇರುವೆ ಇರುವೆ.
ಆನೆ ಮನಸ್ಸು ಮಾಡಿದ್ರೆ ಇರುವೆಯನ್ನು ಕೊಲ್ಬಹುದಾ?
ಹ್ಮ್ ಹೌದಪ್ಪ, ಕೊಲ್ಬಹುದು.
ಹೇಗೆ?
ಕಾಲಡಿಗೆ ಹಾಕಿ ಮೆಟ್ಟಿದ್ರೆ ಆಯ್ತು.
ಅಲ್ಲ, ಸಿಗ್ತದ ಅದು?
ಹ್ಮ್ ಹ್ಮ್ ಹಾ ಹ್ಮ್
ಕಾಲಿಗೆ ಸಿಕ್ಕುವುದೇ ಇಲ್ಲ. ಅದು ಇರುವೆ ಮನಸ್ಸು ಮಾಡಿದ್ರೆ ಅಂತ ದೈತ್ಯಾಕಾರದ ಆನೆಯನ್ನು ಕೊಲ್ತದೆ.
ಹೇಗೆ ಹೇಗೆ?
ಒಂದಿರುವೆ ಆನೆಯ ಸೊಂಡಿಲೊಳಗೆ ಹೋಯ್ತಾ ಆನೆ ಕತೆ ಏನಾಗ್ಬೇಕು?
ಹ್ಮ್ ಏನು ಏನು?
ಆ ಗೊಟಕ್ಕ. ನೀವೆಂತ ಬಂದ ಮರೆ? ಓ, ಇದೆಂತ ಬುದ್ಧಿವಂತಿಕೆ ಮಾರ್ರೆ, ಇದು ಭಯಂಕರ ಮಾರ್ರೆ.
ಹಾ ಹಾ
ನಾನು ಏನ್ ಹೇಳಿದೆ ಗೊತ್ತಾಯ್ತಾ?
ಹಾ
ಆನೆ ಕತೆ ಏನಾಗ್ಬೇಕು?
ಹ್ಮ್
ಒಂದಲ್ಲಿ ಇವರು ಗೊಟಕ್ಕ.
ಹಾ
ನಾನು ಮಾತಾಡ್ತಾ ಇದ್ನಾ, ಇವು ಇನ್ನು ಕೆಲ ಹೊತ್ತು ಬಿಡುವುದಿಲ್ಲ, ನಿತ್ಯಕ್ರಮ ಪೂರೈಸಿ ಬರುವ ಅಂತ ಇವ್ರು ಹೋದವರು.
ಹ್ಮ್ ಹಾ
ಇವರ ಗೊಟಕ್ಕ ಅಂದ ತಕ್ಷಣ ಆಗ ಮತ್ತೆ ಬಂತು ಅಂತ ಹೇಳಿದ್ರೆ ಮತ್ತೆ ಓಡ್ ಬಂದ್ರು ಅವರು.
ಪಟಕ್ಕ ಬಂದ.
ಪಟಕ್ಕ ಬಂದ.
ಹ್ಮ್
ಇಷ್ಟು ಬುದ್ಧಿವಂತಿಕೆ ಬೇಕು.
ಹೌದಪ್ಪ.
ಎಷ್ಟು ಚುರುಕಿದ್ರ ಮುಂದಿನ ದಿವಸದಲ್ಲಿ ನೀವೇ, ಪ್ರಶ್ನೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ಯಾವತ್ತೂ ಕೊರತೆಯೇ ಆಗುದಿಲ್ಲ.
ಹಾ ಹೌದಪ್ಪ, ಖಂಡಿತ ಹ್ಮ್ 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 ಹಾ ಹ್ಮ್ ನಮಸ್ಕಾರ.
ಆ ವಿಶ್ವಾಸ ಉಂಟು ನಮಗೆ. ಏನಂತ್ರಿ? ಸರಿ ಹೇಳಿ ನೀವು. ಹಾಗೆ ಹಾಗೆ ಬೇಕು ಸ್ವಾಮಿ ಬುದ್ಧಿವಂತಿಕೆ ಅಂತ. ನಮಸ್ಕಾರ, ನನ್ನ ಪರಿಚಯ ಆಯ್ತು ನಿಮಗೆ?
ಇಲ್ಲ.
ಈ ಕಾಡು ಯಾವುದು ಗೊತ್ತಾಯ್ತಾ?
ಯಾವ್ದಿದೆ?
ಇದು ಬಾಳಕಲ್ಲ.
ಬಾಳ್ಕಲ್ಲ. ಬಾಳ್ಕಲ್ಲ ಕಮಲ್ ಸಿಡಿಯ.
ಮತ್ತೆ
ಬಾಳ್ಕಲ್ಲಲ್ಲಿ ಕಾಡಿಲ್ಲ ಮರ, ಕಲ್ಲೇ ಇರುವುದು.
ಹಾ, ಬಾಳುವ ಕಲ್ಲೇ ಬಾಳ್ಕಲ್ಲು.
ಹ್ಮ್
ನೀವು ಬಿಟ್ಟು ಬಂದ ಮೇಲೆ ಬೋಳ್ಕಲ್ಲು.
ಏ
ಹಾಗಲ್ಲ, ಇದು ಪರ್ಣಕುಟೀರ ಅನ್ನೋ ಕಾಡು. ಇಲ್ಲಿರುವುದೆಲ್ಲವರು ಯಾರು?
ಯಾರು?
ಎಲ್ಲ ಕಾಡು ಜನರೇ. ಆದ್ರೆ ನಾವು ಹೇಗೆ ಊರಿನವರು ಹೇಗೆ ಬದುಕ್ತಾ ಇದ್ದಾರೋ ಅದೇ ರೀತಿ ನಾವು ಬದುಕ್ತಾ ಇದ್ದೇವೆ.
ಹಾ. ಹೌದಾ?
ಅದು ಕಾರಣ ಮೊದ್ಲಿಂದಲೂ ಊರಿಗೂ ನಮಗೂ ಬಹಳ ಸಂಪರ್ಕ ಅಂತೆ.
ಹಾ. ಹೌದಾ?
ನಾವು ಊರಿಗೆ ಹೋಗುದು, ಊರಿನವರು ಕಾಡಿಗೆ ಬರುವುದು, ಆ ಸಂಪರ್ಕ ಇರುವುದರಿಂದ ನಾವು ಕಾಡಲ್ಲಿ ಇರುವುದಾದ್ರೂ ಊರಿನವರಾಗಿ ಭಾಷೆಯನ್ನು ಕಲ್ತು ಬದುಕ್ತಾ ಇದ್ದೇವೆ.
ಹೌದಾ?
ಆದ್ರೆ ಏನ್ ಮಾಡುವ ಸ್ವಾಮಿ, 18 ವರ್ಷ ಆಯ್ತು ಈಗ.
ಯಾರಿಗೆ?
ನನ್ಗೆ.
18?
ಹೌದಾ?
ಅಷ್ಟು ಕಡಿಮೆನಾ?
ಮತ್ತೆಷ್ಟು ಸುಮ್ಮನೆ ನೀವೇ ಹೇಳಿದ್, ನಾನು ಹೇಳಿದ್ದಲ್ಲ.
ಹೆಚ್ಚಾಗಿರ್ಬೋದಪ್ಪ.
18 ವರ್ಷಗಳ ಬಳಿಕ ಅಂತ ಹೇಳಿದ್ಯಾರು?
ನಾನೇ.
ನೀವು ಹೇಳಿದ್ಮೇಲೆ ನಾ ಬಂದಲ್ವಾ?
ಒಳಗೆ ಎಷ್ಟಾಯ್ತು ಅಂತ ಯಾರಿಗೆ ಗೊತ್ತಿತ್ತ?
ಗೊತ್ತಿಲ್ಲಲ್ಲ. 18ಕ್ಕೆ 8 ಸೇರಿಸಿ ಈ ವರ್ಷಕ್ಕೆ 26 ಆಯ್ತು ಇಲ್ಲಿ.
26. ಓ.
ಅದ್ ನಿಮ್ಗೆ ಗೊತ್ತಾಗ್ಲಿಲ್ಲ, ಕೆಲವರಿಗೆ ಇನ್ನೂ ಗೊತ್ತಿಲ್ಲ ಅಂತ ಮಾಡುದು ಹೇಳಿ.
ಅಲ್ಲ?
ಹೌದೌದು. ಹಾಗಾಗಿ ಹೇಳಿದ್ ನಾನು 18 ವರ್ಷಗಳಾಯ್ತಂತೆ ರಾಜಾಜ್ಞೆ ಆಗಿದೆ ಅಂತ ಹೇಳಿದ್ದೇವೆ ನಾವು. ಕಾಡಿನವರು ಊರಿಗೆ ಬರುವಾಗಿಲ್ಲ, ಕಂಡಲ್ಲಿ ತಲೆದಂಡ ಅಲ್ಲ ಸೆರೆಮನೆಯ ವಾಸ. ಇಲ್ಲಿ ಅಧಿಕಾರಿ ಮೊದಲು ಯಾರಾಗಿದ್ರು?
ಯಾರು?
ಪಿಂಗಳಾಕ್ಷರಾಗಿದ್ರು. ಅವ್ರಿಗೆ ಊರಿಗೆ ಹೋದ್ರು, ಮತ್ತೆ ಬರಲೇ ಇಲ್ಲ.
ಹೋ.
ಆವತ್ತೆ ರಾಜಾಜ್ಞೆ ಆಗಿದೆ ಅಂತ ಕೇಳಿದ್ದೇವೆ. ಎಲ್ಲರಿಗೆ ಬೇಸರ ಸ್ವಾಮಿ, ಕಾಡಲ್ಲಿಯೇ ಜೀವನ ಮಾಡ್ಬೇಕಾಯ್ತಲ್ಲ ಅಂತ. ಹಾಗಾದ್ರೆ ನಾನು ಯಾರು? ವಾಸುಕಿ ಅಂತ ನನ್ನ ಹೆಸರು.
ಓ.
ನನ್ನ ಉದ್ಯೋಗ ಏನು?
ಏನು?
ವ್ಯಾಪಾರ.
ಹೌದಾ?
ಏನ್ ವ್ಯಾಪಾರ?
ಏನು?
ಕಾಡಲ್ಲಿರುವಂತ ಒಳ್ಳೆ ವಸ್ತುವನ್ನ ಊರಲ್ಲಿ ವ್ಯಾಪಾರ ಮಾಡುದು, ಊರಲ್ಲಿರುವಂತ ಒಳ್ಳೆ ವಸ್ತುವನ್ನ ಕಾಡಿಗೆ ತಂದು ವ್ಯಾಪಾರ ಮಾಡುದು. ಹಾಗಾದ್ರೆ ಊರಿಗೆ ಹೋಗ್ಲಿಕ್ಕೆ ಬಿಡ್ತಾರಾ?
ಅದೇ
ರಾಜಾಜ್ಞೆ ಆಗಿದೆ, ಬಿಡುವುದಿಲ್ಲ. ನಾನು ಹೋಗ್ತೇನೆ, ತಡೆಯೋರು ಯಾರು?
ಯಾರು?
ಅರಣ್ಯ ಅಧಿಕಾರಿಗಳು ತಡೀತಾರೆ, ನನ್ ತಡೆಯುವುದಿಲ್ಲ.
ಯಾಕೋ?
ಅದರ ಅರ್ಥ ನಂದು ಬೇರೆ ವ್ಯಾಪಾರ ಉಂಟು ಅಂತಲ್ಲ, ನನಗೂ ಅವರಿಗೂ ಬಹಳ ಹೊಂದಾಣಿಕೆ ಉಂಟು.
ಏನೋ ಖರ್ಚಿ ಕೊಡ್ತೇನೆ ನೀನು ಅವರಿಗೆ.
ಎಂತ ಮಾತಾಡ್ತಾರೆ ಹಾಗೆಲ್ಲ ಹೇಳ್ಬೇಡಿ. ಖರ್ಚು ತಗೊಳ್ಳಿಕ್ಕೆ ಅವರಿಗೆ ಸಂಬಳ ಇಲ್ವಾ? ಹಾಗಲ್ಲ, ಅವ್ರಿಗೆ ಬೇಕಾದ್ದೇನು? ಜೇನುತುಪ್ಪು, ಕಾಳುಮೆಣಸು, ಮತ್ತೊಂದು ಹಂದಿ ಕಾಲು, ಇದನ್ನೆಲ್ಲ ಕೊಡ್ತೇನೆ. ಹಾಗೆ ನಂಟನ್ನು ಇಟ್ಕೊಂಡು ಹೋಗಿ ಬರ್ತಾ ಇರ್ತೇನೆ. ಕಾರಣ ಏನು? ನಾನು ವಾಸುಕಿ. ವಾಸುಕಿ ಅಂದ್ರೆ ಹಾವು ಅಂತ ಅರ್ಥ. ಎಲ್ಲ ಪ್ರಾಣಿಗೆ ಬೇಲಿ ಮಾಡಬಹುದು, ಹಾವಿ ಬೇಲಿ ಮಾಡ್ಲಿಕ್ಕೆ ಆಗ್ತದಾ?
ಬಲೆ ಹಾಕಿದ್ರೆ ಕಷ್ಟ ಉಂಟು. ಹೋ.
ಆದ್ರೆ ಈ ಹಾವು ಬುದ್ಧಿವಂತ ಹಾವು. ಹಾಕಿದ್ದ ಬಲೆ ದೊಡ್ಡ ಕಣ್ಣು ಬಲೆಯ ಸಣ್ಣ ಕಣ್ಣು ಬಲೆ ನೋಡ್ಕೊಂಡೇ ಪ್ರವೇಶ ಮಾಡ್ತೇನೆ ನಾನು. ಹಾಗೆ ವ್ಯಾಪಾರ ಮಾಡ್ಕೊಂಡು ಇದ್ದೇನೆ ಸ್ವಾಮಿ, ಜೀವನ ಮಾಡ್ಕೊಂಡು. ಈಗ ಬಹಳ ವಿಶೇಷ, ನಮ್ಮ ಕಾಡಿನಲ್ಲಿ ಜಾತ್ರೆ ಬಂತು ನೋಡಿ.
ಹೌದಾ?
ಮಾರಿಯಮ್ಮನ ಜಾತ್ರೆ. ಎಲ್ಲಿ ನೋಡಿದ್ರು ಕೋಳಿ ಕುರಿ ಮಾಂಸಾಹಾರಿ ಊಟವೇ. ಆದ್ರೆ ಏನ್ ಮಾಡುವ, ನಮ್ಮ ಜನರಿಗೆ ಒಂದು ಸಮಸ್ಯೆ, ತಿನ್ನುವ ಆಸೆ ಉಂಟು, ತಿಂತಾರೆ, ಸರಿಯಾಗಿ ಹೇಗೆ ಮಾಡ್ಕೊಂಡು ತಿನ್ಬೇಕು ಅಂತ ಗೊತ್ತಿಲ್ಲ.
ಹೋ.
ನಾನು ಊರಿಗೆ ಹೋದವಲ್ವಾ, ಅಲ್ಲಿ ಏನೇನು ಮಾಡ್ತಾರೆ ಹೊಸ ಹೊಸ ತಿಂಡಿ ಅದೆಲ್ಲ ನೋಡ್ಕೊಂಡ್ ಬಂದೆ. ನಮ್ದು ಅಂಗಡಿ ಉಂಟು ಜಾತ್ರೆ ಪೇಟೆಯಲ್ಲಿ.
ಹೌದಾ?
ಮಾಂಸಾಹಾರಿ ಅಂಗಡಿ.
ಮಾಂಸಾಹಾರಿ.
ಶೀಘ್ರ ಆಹಾರ.
ಶೀಘ್ರ ಆಹಾರ. ಓ ಹೋ ಹೋ.
ಬೇಗ ಬೇಗ ಮಾಡ್ಕೊಡುದು ಅಂತ. ಅದರ ವಿಶೇಷ ನಮ್ದು ಕೋಳಿಯನ್ನ.
ಕೋಳಿಗೆ ಹಾಕುವ ಅನ್ನುವ?
ಕೋಳಿ ಹಾಕುವನ್ನಲ್ಲ, ಕೋಳಿಯನ್ನ ಅಂದ್ರೆ ಈ ಬೆಂತಕ್ಕಿ ಅನ್ನಕ್ಕೆ ಬೇಯಿಸಿದ ಕೋಳಿಯನ್ನ ಹುಸಿ ಹುಸಿ ಮಾಡಿ ಒಂದ್ ಮೊಟ್ಟೆ ಒಡೆದು ಹಾಕಿ ಖಾರ ಪುಡಿ ಅರಿಶಿನ ಪುಡಿ ಹಾಕಿ ಹೀಗೆ ಮಾಡಿ.
ಅದೇ.
ಅದಕ್ಕೆ ಎಂತ ಹೇಳುದು?
ಅದಕ್ಕೇನೋ ಹೇಳ್ತಾರೆ.
ಎಂತ ಹೇಳುದು?
ಆಗ ಅವ್ರು ತಿಂದ್ಕೊಂಡೇ ಬಂದ್ರು, ಹೌದಾ? ಎಲ್ಲಿ ಇದ್ದಾರೆ ಈಗ. ಅಷ್ಟೇ ಅಲ್ಲ, ಕೋಳಿ ಬಜೆ.
ಕೋಳಿ ಬಜೆ? ನಾವು ಕೋಳಿ ಬಜೆ ಕೇಳಿದ್ದೇವೆ, ಇದೆ ಅಂತ ಮರ ಇದು.
ಕೋಳಿ ಬಜೆ ಬೇರೆ, ಕೋಳಿ ಬಜೆ ಬೇರೆ. ಕೋಳಿ ಬಜೆ ಅಂದ್ರೆ ಕೋಳಿಯ ತುಂಡನ್ನ ಹಿಟ್ಟಿಯಾಗಿ ಕಲಸಿ ಎಣ್ಣೆ ಬಿಡುವುದಿಲ್ವಾ?
ಅಕಬ್ಬ.
ಆ! ನೋಡಿ, ನಿಮಗೂ ಆಶ್ಚರ್ಯ ಆಯ್ತು. ಅಬ್ಬಬ್ಬ ಅಂದ್ರಿ, ಅದು ನಿಮ್ ಬಾಯಲ್ಲೂ ನೀರು ಬಂತ, ಹೌದಾ?
ಏ, ನಾವು ತಿನ್ನುವುದೇ ಇಲ್ಲ ಮರೆ, ನಮ್ಮ ಬಾಯಲ್ಲಿ ಅಂತ ನೀರು ಬರುತ್ತೆ?
ತಿನ್ನುವುದಕ್ಕೂ ನೀರು ಬರೋದಕ್ಕೂ ಸಂಬಂಧವೇ ಇಲ್ಲ. ತಿನ್ನುವುದು ಬಾಯಲ್ಲಿ, ನೀರು ಬರುವುದು ಹೇಗೆ?
ಹೇಗೆ?
ಕಣ್ಣಲ್ಲಿ ಕಂಡಾಗ ಮನಸ್ಸಾಗಿ ಬಾಯಲ್ಲಿ ನೀರು ಬರುವುದು. ಗೊತ್ತಾಯ್ತಾ ನಿಮ್ಗೆ?
ಅಂದ್ರೆ ನಾವು ತಿನ್ನುವ ಯಾವುದು ತಿಂಡಿಯ ನೆನಪಾಗಿ.
ಅದೇ ಮೊನ್ನೆ ನಿಮ್ಗೆ ಹಾಗೆ ಆಯ್ತಲ್ಲ ಮಾರ್ರೆ.
ಆ?
ಅವ ಒಬ್ಬ ಇಟ್ಕೊಂಡು ಕೂಕೊಂಡಿದ್ದ ಕೋಳಿ ಬಜೆ. ನೀವೆಂತ ಮಾಡ್ರಿ, ನೀವು ತಿನ್ನುವುದೇನೋ ಅಂತ ಲೆಕ್ಕ ಹಾಕಿ ಅವ ಬೇಡ ಬೇಡ ಅಂದ್ರು, ನೀವಂತ ತಕೊಂಡು ತಿಂದ ವಾಂತಿ
ಏನನ್ನೆಲ್ಲ ಹೇಳ್ಬೇಡ ಮಾರ್ರೆ ನೀನು.
ವಾಂತಿ ಮಾಡಿದ್ಮೇಲೆ ಹೇಳ್ತೀರಿ, ಪೂರ್ತಿ ಬರ್ಲಿಲ್ಲ, ಸ್ವಲ್ಪ ಅಲ್ಲೇ ಉಂಟು ಅಂತ. ಅದು ರುಚಿ ನಿಮಗೂ ಗೊತ್ತಾಯ್ತ?
ಏ ಇಲ್ಲ, ಶ್ಯೆ.
ಅಲ್ಲ, ವಿಷಯ ವಿಷಯ ಹೇಳಿ. ಹಾಗೆ ಹೀಗೆಲ್ಲ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೆ. ಏನೇ ಇರಲಿ, ಹೋಯ್, ನಿಮ್ಮಲ್ಲಿ ಮಾತಾಡ್ತಾ ಹೊತ್ತಾದ್ದೆ ಗೊತ್ತಾಗ್ಲಿಲ್ಲ ಮಾರ್ರೆ.
ಹೌದು, ಇವತ್ತು ಸ್ವಲ್ಪ ಹೊತ್ತಾಯ್ತು.
ಹೌದಾ? ಅದೇ ಮತ್ತೆ ನಾನೇ ಮಾತಾಡ್ತಿದ್ದಲ್ಲ, ಹಿಂದೆ ಬೈದ್ರು ಬೈದ್ರು ಕಡೆಗೆ. ಓಯ್, ಒಂದ ನಮ್ಗೊಂದ್ ಜನ ಬೇಕಲ್ಲ ಮಾರ್ರೆ.
ಇದು ಇವನ್ ಕರ್ಕೊಂಡು ಹೋಗ.
ಅಂಗಡಿಗೆ.
ಹಾ.
ಯಾರು?
ಇವನು.
ಅಲ್ಲ, ಅವ್ರನ್ನ ಕರ್ಕೊಂಡು ಹೋದ್ರೆ ಕೋಳಿ ಬಜೆ ಮತ್ತೆ ವ್ಯಾಪಾರಕ್ಕಿಲ್ಲ, ಪೂರ್ತಿ ಅವರಿಗೆ.
ಹ್ಮ್.